ಹಲೋ, ಈಗ ಇಲ್ಲಿ ಎಲ್ಲೆಲ್ಲಿ ಕರೆಂಟ್ ಇಲ್ಲ, ಏನು ಪ್ರಾಬ್ಲಮ್ಮು, ಜನ ಇಲ್ವಾ, ಅಲ್ಲ ಏನು ಸಂಗತಿ? What is the situation in the constituency? ಏನು ನಿಮ್ಮ ಪ್ರಾಬ್ಲಮ್ ಎಲ್ಲೊಮ್ಮೆ ಬ್ರೀಫ್ ಮಾಡಿ. ಏನೇನು ಪ್ರಾಬ್ಲಮ್ ಇದೆ? ಯಾರ ಹತ್ರ ನಿಮ್ಮ ಇಂಜಿನಿಯರ್ಗಳು ಕೇಳುವಾಗ, ಜೆಇಗಳು ಕೇಳುವಾಗ ನಮ್ಮ ಹತ್ರ ಜನ ಇಲ್ಲ, ನಾನು ಏನು ಮಾಡೋದು ಅಂತ ಹೇಳ್ತಾರಂತೆ.
ಇಲ್ಲ ಇಲ್ಲ ಸರ್,
ಎಲ್ಲರೂ ಸ್ವಿಚ್ ಕೇಳಿ, ನಾನು ಹೇಳೋದು ಸ್ವಲ್ಪ ಕೇಳಿ, ಮತ್ತೆ ನೀವು ನಾನು ಹೇಳೋದನ್ನು ಕೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ರೆ, ಆಮೇಲೆ ಅದಕ್ಕೆ ಒಂದೊಂದು ಉತ್ತರ ಕೊಡಿ. ಈಗ ಕೆಲವು ಜೆಇಗಳು ಹೇಳ್ತಾರೆ ನಮ್ಮ ಹತ್ರ ಜನ ಇಲ್ಲ, ನಾವು ಏನು ಮಾಡೋದು. ಆ ನಂತರ ಕೆಲವರು ಹೇಳ್ತಾರೆ ನಮ್ಮ ಹತ್ರ ಎರಡು ಜನ ಮಾತ್ರ ಇರುವುದು, ರಾತ್ರಿ ಮಾಡಲಿಕ್ಕೆ ಆಗುದಿಲ್ಲ. ಇನ್ನು ಕೆಲವು ಕಡೆ ನಿನ್ನೆ ಹೋದ ಕರೆಂಟು ಇವತ್ತಿನವರೆಗೆ ಬಂದಿಲ್ಲ. ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಹೋದ ಕರೆಂಟು ಇವತ್ತಿನವರೆಗೆ ಬಂದಿಲ್ಲ. ಜೆಇಗಳು ಫೋನನ್ನು ಸ್ವಿಚ್ ಆಫ್ ಮಾಡಿ not reachable ಮಾಡಿ, ನಾನು ತುಂಬ ಕೆಲವು ಜೆಇಗಳಿಗೆ ಫೋನ್ ಮಾಡಿದೆ, ಅವ್ರದ್ದು not reachable ಆಗಿ ಇಟ್ಟಿದ್ದಾರೆ. ಸೊ ಏನು ಸಿಚುವೇಶನು? ಅವರಿಗೆಲ್ಲ ಇನ್ಸ್ಟ್ರಕ್ಷನ್ ಇದೆಯಾ? ಜನ ಇಲ್ವಾ? ಜನ ಇಲ್ಲಾದರೆ MD ಈಗ ಬೇರೆ ಪಕ್ಷದವರು ಬಂದು ಅಲ್ಲಿ ಗಲಾಟೆ ಮಾಡುವ ಮೊದಲು, ಪ್ರೊಟೆಸ್ಟ್ ಮಾಡುವ ಮೊದಲು ನಾವು ಎಚ್ಚೆತ್ತುಕೊಳ್ಳೋದು ಒಳ್ಳೆಯದು. ಇಲ್ಲ ಅವರು ಅಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋದು, ಅಷ್ಟೊತ್ತಿಗೆ ನೀವು ಎಚ್ಚರ ಆಗೋದು, ಇದೆಲ್ಲ ಸರಿ ಕಾಣೋದಿಲ್ಲ. ಇಲ್ಲ ನಾವೇ ನಿಮ್ಮನ್ನು ಎದುರುಗಡೆ ಎಳಿಬೇಕಾಗ್ತದೆ. ಅದಕ್ಕೆ ಯಾವುದು ಉತ್ತಮ ಅಂತ ನೀವು ಹೇಳಬೇಕು. ಒಂದು ನಿಮ್ಮ ತೊಂದರೆಗಳೇನಿದೆ ಅದನ್ನು ಹೇಳಬೇಕು ನನಗೆ.
ಇಲ್ಲ ಸರ್, ಆ ಥರ ಸಿಚುವೇಶನ್ ಆಗ್ಲಿಕ್ಕಿಲ್ಲ ಸರ್. ಏನಂದ್ರೆ 2 ಡೇಸ್ ಇಂದ ಕಂಟಿನ್ಯೂಸ್ ಕಂಟಿನ್ಯೂಸ್ ಮಳೆ ಇರೋದಲ್ಲ ಸರ್. ಈಗ ಏನಂದ್ರೆ ಈ ಇಂಡಿವಿಜುವಲ್ ಕಾಲ್ಗಳು ತುಂಬಾ ಜಾಸ್ತಿ ಆಗಿದೆ ಸರ್. ಅಂದ್ರೆ ಈ ಸರ್ವಿಸ್ ರಸ್ಟ್ ಅಂತ ಹೇಳ್ತೀವಿ ಸರ್. ಮಳೆ ಫಸ್ಟ್ ಮಳೆಗಾಲ ಎಲ್ಲ ಈ ಸರ್ವಿಸ್ ಎಲ್ಲ ರಸ್ಟ್ ಬರ್ತದೆ ಸರ್ ಕಂಬಗಳಲ್ಲಿ. ಅದು ಅಂದ್ರೆ ಇಂಡಿವಿಜುವಲ್ ಕಂಬಗಳಿಗೆ ಹೋಗಿ ಅಟೆಂಡ್ ಮಾಡ್ಬೇಕಾಗ್ತದೆ. ಹಾಗೆ ಅದರಲ್ಲಿ ಎಲ್ಲ ಎಲ್ಲ ನಿನ್ನೆ ಕೂಡ ಬೆಳಿಗ್ಗೆಯಿಂದ 8 ಗಂಟೆ 12 ಗಂಟೆವರೆಗೆ ಮತ್ತೆ ಫಾರ್ಮಲ್ಲಿ ಯಾರು ಮನೆಗಳಿಗೆ ಹೋಗಿಲ್ಲ ಸರ್. ಎಲ್ಲ ಕಂಟಿನ್ಯೂಸ್ ಡ್ಯೂಟಿಲಿ ಇದ್ದಾರೆ. ಮತ್ತೆ ಈಗ ಜನ ಕೂಡ ಎಲ್ಲ ಸೆಕ್ಷನ್ಗಳಿಗೆ ಅಡಿಷನಲ್ ಮೂರು ಮೂರು ಜನ ಕೊಟ್ಟಿದ್ದೇವೆ ಇದರಲ್ಲಿ. ಮತ್ತೆ ಗಾಡಿ ಕೂಡ ಎಕ್ಸ್ಟ್ರಾ ಕೊಟ್ಟಿದ್ದೇವೆ. ಗಾಡಿ ಈಗ ನಮ್ಮ ರೂರಲ್ ಇರ್ಬೋದು, ಗುಂಡೂರು ಸೈಡ್ ಹೋಗ್ಬೋದು, ಮತ್ತೆ ಈ ಬೆಟ್ಟಂಪಾಡಿಗೆ ಎಲ್ಲ ಕಡೆ ಒಂದೊಂದು ಎಕ್ಸ್ಟ್ರಾ ಗಾಡಿ ಸಹ ಕೊಟ್ಟಿದ್ದೇವೆ ಈಶ್ವರಮಂಗಲಕ್ಕೆ ಎಲ್ಲ. ಏನಂದ್ರೆ ಸರ್, ಈಗ ಅದೇ ಈ ಸ್ಟಾರ್ಟ್ ಫಸ್ಟ್ ಒಂದ್ ಎರಡು ಮೂರು ಮಳೆಗೆ ಸರ್ ಈ ಸರ್ವಿಸ್ ರಸ್ಟ್ ಕಂಪ್ಲೇಂಟ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಸರ್. ಅದು ಅಟೆಂಡ್ ಮಾಡ್ಲಿಕ್ಕೆ ಅಂದ್ರೆ ಇಂಡಿವಿಜುವಲ್ ಮನೆಗೆ ಹೋಗ್ಬೇಕಾಗ್ತದೆ. ಹಾಗೆ ಸ್ವಲ್ಪ ಕಂಪ್ಲೇಂಟ್ಗಳು ಜಾಸ್ತಿ ಉಂಟು ಸರ್. ಮತ್ತೆ
ಅಲ್ಲ, ಒಂದೊಂದು ದಿವಸ ಎರಡೆರಡು ದಿವಸ ಇಲ್ಲ. ಈಗ ನೋಡಿ, ನಿನ್ನೆ ಈಶ್ವರ ಮಂಗಲದಿಂದ ನಿನ್ನೆ ಫೋನ್ ಮಾಡಿದ್ರು ರಾತ್ರಿ, ನನ್ನನ್ನು ಮಲಗಲಿಕ್ಕೆ ಬಿಡಲಿಲ್ಲ. ಅಲ್ಲಿ ಕರೆಂಟ್ ಇಲ್ಲದೆ 3 ದಿವಸ ಆಯಿತು ಅಂತ ಅಲ್ಲಿ ಕಂಪ್ಲೇಂಟು. ಕರ್ವೇಲು ಆ ಭಾಗದಲ್ಲಿ.
ಪ್ರಿಯಾರಿಟಿ ಅದಕ್ಕೆ ಕೊಟ್ಟಿದ್ದೇವೆ ಸರ್. ಎಲ್ಲಿ ಜಾಸ್ತಿ ಟೈಮ್ ತಗೊಳ್ತಾ ಉಂಟು ಅಂತ ಜಾಗಗಳಿಗೆ ಫಸ್ಟ್ ಹೋಗ್ತಿದ್ದೇವೆ. 2 ಡೇಸ್ ಸರ್, ಇವತ್ತು ನಾಳೆ ಒಂದು ಸ್ವಲ್ಪ ಮಳೆ ಕಮ್ಮಿ ಆದ್ರೆ ಒಂದು
ಅಲ್ಲ ಇವರೇ, ಎರಡೆರಡು ದಿವಸ ಕರೆಂಟ್ ಇಲ್ಲದ್ರೆ ಏನು ಮಾಡೋದು ಅವರು? ಅವರ ಚಾರ್ಜರು ಆಗೋಲ್ಲ, ಮೊಬೈಲು ಆಗೋಲ್ಲ, ಅವ್ರದ್ದು ಇದು ಆಗಿಲ್ಲ. ಈಗ ಎರಡೆರಡು ದಿವಸ ಇರುವಂಥದ್ದು ಪ್ರಾಬ್ಲಮ್ ಏನು? ಈಗ ಪಾನಾಜೆಯಲ್ಲಿ ಕರೆಂಟ್
ಅದು ನಮಗೆ ನಾಲೆಜ್ ಬಂದ ಕೂಡಲೇ ಕಳಿಸ್ತೀವಿ ಸರ್ ಅಲ್ಲಿ. ಬಟ್
ಅಲ್ಲ, ನಿಮ್ಮವರು ಫೋನೇ ತೆಗೆಯದ ನಾಲೆಜ್ ಬರೋದು ಹೇಗೆ? ಈಗ ಪಾನಾಜೆದ ಜೆಇಗೆ ನಾವೀಗ ಎಲ್ಲಿ ಫೋನ್ ಮಾಡಿದ್ದು, ಅವನು ಫೋನು ಸ್ವಿಚ್ ಆಫ್, ಅವನು not reachable Panaje JE. ಈಗ ನಿನ್ನೆಯಿಂದ ಕರೆಂಟ್ ಇಲ್ಲ ಅಂತ ನಿನ್ನೆಯಿಂದ ಹೋದ ಕರೆಂಟ್ ಇಲ್ಲ. ಈಶ್ವರ ಮಂಗಲದಲ್ಲಿ ನಿನ್ನೆ ಮೊನ್ನೆ ಸಾಯಂಕಾಲ ಹೋಗಿದೆ ಅಂತ ಹೇಳ್ತಾರೆ. ಇವತ್ತಿನವರೆಗೆ ಬೆಳಿಗ್ಗೆ ನನಗೆ ಫೋನ್ ಮಾಡಿದರು, ಕರೆಂಟ್ ಇಲ್ಲ. ಕರ್ವೇಲದ್ದು ನಿನ್ನೆ ಫೋನ್ ಮಾಡಿದ್ರು, ಸಾಲ್ವ್ ಆಯ್ತಾ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ಅದು ಇಂಥ ತುಂಬ ತುಂಬ
ಈಗ ಸ್ವಲ್ಪ ಉಪ್ಪಿನಂಗಡಿ ಸೈಡ್ ಗಾಳಿಗೆ ಒಂದು ಎಂಟು ಕಂಬ ಈಗ ಕಟ್ಟಾಯ್ತು ಸರ್. ಇವತ್ತು ನಿನ್ನೆ ಒಂದು ಕಂಬ ಕಟ್ಟಾಗಿರ್ಲಿಲ್ಲ. ಈಗ ಒಂದು ಉಪ್ಪಿನಂಗಡಿ ಸೈಡ್ ಒಂದು ಗಾಳಿ ಬಂದು ಅದ್ರಲ್ಲಿ ಎಂಟು ಕಂಬ ಕಟ್ಟಾಯ್ತು ಸರ್. ಈಗ ಜನ ಅರೇಂಜ್ ಮಾಡ್ತಿದ್ದಾರೆ ಅಲ್ಲಿಗೆ. ನಾನು ಪಾಣಾಜೆ ಮತ್ತು ಈಶ್ವರ ಮಂಗಲ ಈಗ ತಗೊಳ್ತೇನೆ ಸರ್, ನೋಡ್ತೇನೆ ಏನಾಗಿದೆ ಅಂತ ಹೇಳಿ.
ಆ ಜೈ ಫೋನೇ ಇಲ್ಲ, ಅವ್ರು ರಜೆ ಬಂದಿದ್ದಾರಾ ಇಲ್ವಾ?
ಇಲ್ಲ ಇಲ್ಲ, ಇವರು ರಜೆ ಇದ್ದದ್ದು ಇಲ್ಲಿ ಸರ್, ಬನ್ನೂರು ಜೆ ಅವ್ರು ಬಂದಿದ್ದಾರೆ ನಿನ್ನೆ. ಸಂಜೆ ಡ್ಯೂಟಿ ಬಂದಿದ್ದಾರೆ. ಪಾಣಾಜೆ ಅವರು ಜೆ ಏನು ರಜೆ ಇಲ್ಲ ಸರ್. ಅದು ಒಂದು ವಾರ ಮುಂಚೆ ರಜೆ ಇದ್ರು, ಈ ಲಾಸ್ಟ್ ವೀಕ್ ಇದ್ದಿದ್ದಾರೆ. ನನಗೆ ಮಾತಾಡ್ತೇನೆ ಸರ್ ಅವರಿಗೆ.
ಬೆಟ್ಟಂಪಾಡಿ, ಪಾನಾಜೆ, ಆನಂತರ ಈಶ್ವರ ಮಂಗಿಲ, ಆನಂತರ ಕರುವೇಲು. ಈಶ್ವರ ಮಂಗಿಲದವರು ನಿನ್ನೆ ಹೇಳಿದ್ರೆ 3 ದಿವಸ ಆಗಿದೆ ಅಂತ ಹೇಳಿದ್ರೆ, 3 ದಿವಸ
ಈಗ
ಏನೆಲ್ಲ ಅವ್ರು ಕರೆಕ್ಟಾಗಿ ಹೇಳಲಿ, ಅವ್ರು ಏನು ಮಾಡ್ತಾರೆ. ಮತ್ತೆ ಅವ್ನು ಫೋನೇ ಯಾಕೆ ತೆಗೆಯೋದಿಲ್ಲ? ಫೋನೇ ಇಲ್ಲ ಅವನು. ಈಗ ನಾವು ಮಾಡಿದ್ವಲ್ಲ ಅವ್ರಿಗೆ.
ಹಾಂ, ನೋಡ್ರಿ.
ಆಗದಿಂದ ಮಾಡ್ತಾ ಇದ್ವಿ. ಬೆಟ್ಟಂಪಾಡಿ ಒಂದೇ ಅಲ್ವಾ ಅದು? ಹಾಂ.
ಬೆಟ್ಟಂಪಾಡಿ ಪಾಣಾಜೆ ಎಲ್ಲ ಉಂಟು ಸರ್.
ಆಗ not reachable. ಮಳೆ ಒಂದು ರೌಂಡ್ ಹೋಗ್ತೇನೆ. ಅದಕ್ಕೆ ಮೊದಲು ಅವರು ಅಲರ್ಟ್ ಆಗಬೇಕು. ನಾನೇ ನೋಡ್ತೀನಿ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ, ಏನು ಜನ ಹೋಗ್ತಾರಾ ಇಲ್ವಾ ಅಂತ. ಅದು ಕ್ಲಿಯರ್ ಮಾಡ್ಲಿಕ್ಕೆ ಹೇಳಿ, ಅಲ್ಲಲ್ಲಿ ಕಂಪ್ಲೇಂಟ್ ಕ್ಲಿಯರ್ ಮಾಡಿ ಅಟೆಂಡ್ ಮಾಡ್ಲಿಕ್ಕೆ ಹೇಳಿ. ಜನ ಬೈ ಚಾನ್ಸ್ MD ಹತ್ರ ಮಾತಾಡಬೇಕಿದ್ರೆ ಬೇರೆ.